ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಕುರ್ಚಿ ಕದನ ಸೈಲೆಂಟ್ ಆಗಿ ಉಳಿದಿಲ್ಲ. ಇದು ಈಗ ಏಳು ಸಮುದ್ರದಾಚೆಗೂ ವಿಸ್ತರಿಸಿದೆ. ಒಂದು ಕಡೆ ಸಿದ್ದರಾಮಯ್ಯ ಬಣದ ಶಾಸಕರಿಂದ ಫಾರಿನ್ ಟೂರ್ ಪ್ಲಾನ್ ನಡೀತಾ ಇದ್ರೆ, ಅತ್ತ ಡಿಕೆ ಶಿವಕುಮಾರ್ ಬಣದವರು ರೆಸಾರ್ಟ್ ಮೀಟಿಂಗ್ಗೆ ಸ್ಕೆಚ್ ಆಗ್ತಾ ಇದ್ದಾರೆ. ಈ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ತಾರಕಕ್ಕೇರಿದ ಪವರ್ ಶೇರಿಂಗ್ ಬಿಕ್ಕಟ್ಟು, ವಿದೇಶಿ ಪ್ರವಾಸ ವರ್ಸಸ್ ರೆಸಾರ್ಟ್ ಪಾಲಿಟಿಕ್ಸ್. ಕರ್ನಾಟಕ ರಾಜಕೀಯದಲ್ಲಿ ಮತ್ತೆ ಪವರ್ ಗೇಮ್ ಶುರುವಾಗಿದೆ. ಸೈಲೆಂಟ್ ಆಗಿದ್ದ ಕಾಂಗ್ರೆಸ್ ನಾಯಕರ ನಡುವಿನ ಕುರ್ಚಿ ಕಿತ್ತಾಟ ಈಗ ತಾರಕಕ್ಕೇರಿದೆ. ಒಂದೆಡೆ ವಿದೇಶಿ ಪ್ರವಾಸದ ಪ್ಲಾನ್, ಇನ್ನೊಂದ್ ಕಡೆ ರೆಸಾರ್ಟ್ ಮೀಟಿಂಗ್ ಸದ್ದು. ಹೌದು, ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಬಣಗಳ ನಡುವಿನ ತಂತ್ರ ಪ್ರತಿತಂತ್ರ ಈಗ ಹೊಸ ಆಯಾಮ ಪಡೆದುಕೊಂಡಿದೆ.
ಇವತ್ತು ನನಗೆ ಭರವಸೆ ಇದೆ, ನಿಧಾನ ಆದ್ರೂ ಕೂಡ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ನೋಡ್ರಿ, ನಾವು ಯಾವತ್ತೂ ಕೂಡ ನಮ್ಮ ಪಕ್ಷ ಡೆಲ್ಲಿಗೆ ಹೋದ್ರೆ ನಮ್ಮ ಹೈಕಮಾಂಡ್ ನಮ್ ಅವಕಾಶ ಸಿಕ್ತಾಗೆಲ್ಲ ಭೇಟಿ ಮಾಡ್ತಾನೆ ಇರ್ತೀವಿ. ವಿಚಾರಗಳನ್ನ ಕೆಲವು ವಿಚಾರಗಳನ್ನ ಚರ್ಚೆ ಮಾಡ್ತಾನೆ. ಗೊತ್ತಿಲ್ಲ ಯಾರು ಹೋಗ್ತಾ ಇದ್ದಾರೆ, ನೀವು ಅವ್ರನ್ನ ಕೇಳ್ಬೇಕು, ಆರ್ಗನೈಸ್ ಮಾಡಿರೋರ್ನ ಕೇಳ್ಬೇಕು. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅಷ್ಟು ಮಾತ್ರ ನಾನು ಸ್ಪಷ್ಟಪಡಿಸ್ತೀನಿ.
ಸಿದ್ದು ಬಣದ ಫಾರಿನ್ ಟೂರ್ ಮಾಸ್ಟರ್ ಪ್ಲಾನ್. ಹೌದು, ಸಿಎಂ ಸಿದ್ದರಾಮಯ್ಯ ಬಣ ಈಗ ಹೊಸದೊಂದು ಚೆಕ್ ಮೇಟ್ ಸಿದ್ಧಪಡಿಸಿದೆ. ಸಚಿವ ಕೆ ವೆಂಕಟೇಶ್ ನೇತೃತ್ವದಲ್ಲಿ ಬರೋಬ್ಬರಿ ಇಪ್ಪತ್ತೆರಡರಿಂದ ಮೂವತ್ತು ಶಾಸಕರು ವಿದೇಶಕ್ಕೆ ಹಾರಲು ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ಫೆಬ್ರವರಿ ಹದಿನಾರರಿಂದ ಮಾರ್ಚ್ ಮೂರರವರೆಗೆ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಪ್ರವಾಸಕ್ಕೆ ಪ್ಲಾನ್ ಮಾಡಿದ್ದಾರೆ. ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ನೇತೃತ್ವದಲ್ಲಿ ಪಶುಸಂಗೋಪನಾ ಅಧ್ಯಯನಕ್ಕಾಗಿ ಶಾಸಕರು ವಿದೇಶ ಪ್ರವಾಸಕ್ಕೆ ಸಜ್ಜಾಗಿದ್ದಾರೆ. ಇಲ್ಲಿ ಪಶುಸಂಗೋಪನಾ ಅಧ್ಯಯನ ಎಂಬುದು ಕೇವಲ ನೆಪವಷ್ಟೇ. ಬಜೆಟ್ ಸಿದ್ಧತೆಯ ಈ ಬಿಡುವಿಲ್ಲದ ಸಮಯದಲ್ಲಿ ಶಾಸಕರನ್ನ ವಿದೇಶಕ್ಕೆ ಕರೆದೊಯ್ಯುವ ಮೂಲಕ ಡಿಕೆಶಿ ಬಣದ ಯಾವುದೇ ಆಪರೇಷನ್ಗಳಿಗೆ ಬ್ರೇಕ್ ಹಾಕೋದು ಸಿದ್ದು ಬಣದ ಅಸಲಿ ಲೆಕ್ಕಾಚಾರ ಎಂಬ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಜೋರಾಗಿದೆ. ಅಭ್ಯಾಸ ಪ್ರವಾಸದ ಹೆಸರಲ್ಲಿ ಶಾಸಕರನ್ನ ಒಂದುಗೂಡಿಸಿ ತಮ್ಮ ಬಲ ಪ್ರದರ್ಶಿಸಲು ಸಿದ್ದರಾಮಯ್ಯ ಬಣ ಮುಂದಾಗಿದೆಯೇ ಎಂಬ ಪ್ರಶ್ನೆ ಈಗ ದಟ್ಟವಾಗಿದೆ.
ಇಲ್ಲ, ಈಗ ಫಾರಿನ್ಗೆ ಹೋಗೋದು, ಬೇರೆ ರಾಜ್ಯಗಳಿಗೆ ಹೋಗೋದು ಎಮ್ ಎಲ್ ಎಗಳಿಗೆ ಅದು ಕಾಮನ್. ಟೂರ್ ಹೋಗೋದ್ರ ಸಂಬಂಧ ಯಾಕೆ ಪ್ರಶ್ನೆ ಮಾಡಿ ನನಗೆ ಗೊತ್ತಾಗಲಿಲ್ಲ. ಅಲ್ಲಿ ನಾನು ಈಗ ಯಾವ ಟೂರು ಹೋಗ್ತಾ ಇಲ್ಲ. ಬಟ್ ನೀವು ಕೇಳಿದ ನನಗೇನು ಆಶ್ಚರ್ಯ ಕ್ವಶನ್ ಅಂದರೆ, ಮೊನ್ನೆ ಸದನ ನಡೆದಾಗ ವಿದೇಶಕ್ಕೆ ಹೋಗ್ಬೇಕು ಅನ್ನೋದು ಚರ್ಚೆ ಆಗಿತ್ತು. ಅದಕ್ಕೆ ನಾನು ಕೂಡ ಹ್ಞೂ ಅಂದಿದ್ದೆ. ಬಟ್ ಇವತ್ತು ನಾನು ಬೇರೆ ಬೇರೆ ಕೆಲಸದಿಂದ, ಬಜೆಟ್ ಮಂಡನೆ ಆಗೋದ್ರಿಂದ ಬೇರೆ ಬೇರೆ ಕೆಲಸ ಅದಾವು, ಡೆವಲಪ್ಮೆಂಟ್ ಅದಾವು. ಮುಖ್ಯಮಂತ್ರಿಗಳು ಒತ್ತಾಯ ಮಾಡಿ ನಾವು ನಮ್ಮ ಕ್ಷೇತ್ರಕ್ಕೆ ದುಡ್ಡು ಹಾಕ್ಸ್ಕೋಬೇಕು ಇದು ಅನ್ನೋದಕ್ಕೆ ನಾವು ಅನುದಾನ ಸಲುವಾಗಿ ನಾನು ಎಲ್ಲೂ ಹೋಗ್ತಾ ಇಲ್ಲ. ನಮ್ಮಲ್ಲಿ ಬೇರೆ ಬೇರೆ ಸಭೆಗಳದಾವೆ.
ಡಿಕೆಶಿ ಬಣದ ದೆಹಲಿ ದೌಡು ಮತ್ತು ರೆಸಾರ್ಟ್ ತಂತ್ರ. ಇತ್ತ ಸಿದ್ದು ಬಣ ಹಾರಲು ಸಜ್ಜಾಗ್ತಾ ಇದ್ರೆ ಅತ್ತ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಯತ್ತ ಮುಖ ಮಾಡಿದ್ದಾರೆ. ಬಜೆಟ್ ಪೂರ್ವಭಾವಿ ಸಭೆಯನ್ನೇ ಕೈಬಿಟ್ಟು ದೆಹಲಿಗೆ ಹಾರಿರೋದು ಹೈಕಮಾಂಡ್ ಮೇಲೆ ಒತ್ತಡ ಹೇರುವ ಸೂಚನೆಯೇ ಅನ್ನೋ ಚರ್ಚೆ ಶುರುವಾಗಿದೆ. ಅಲ್ಲದೆ ಫಾರಿನ್ ಟೂರ್ಗೆ ಪ್ರತಿಯಾಗಿ ರೆಸಾರ್ಟ್ ಪಾಲಿಟಿಕ್ಸ್ ಶುರುವಾಗುವ ಲಕ್ಷಣಗಳು ಕಾಣಿಸ್ತಾ ಇವೆ. ಡಿಕೆಶಿ ಆಪ್ತ ವಲಯದ ಶಾಸಕರು ಗುಟ್ಟಾಗಿ ರೆಸಾರ್ಟ್ ಮೀಟಿಂಗ್ ಮಾಡಲು ಸಿದ್ಧತೆ ನಡೆಸುತ್ತಿದ್ದಾರೆ ಎನ್ನಲಾಗ್ತಾ ಇದೆ. ಶಾಸಕರನ್ನ ಹಿಡಿದಿಟ್ಟುಕೊಳ್ಳಲು ಮತ್ತು ಮುಂದಿನ ಪವರ್ ಶೇರಿಂಗ್ ಮಾತುಕತೆಯಲ್ಲಿ ಮೇಲುಗೈ ಸಾಧಿಸಲು ಕನಕಪುರ ಬಂಡೆ ಹೊಸ ಸ್ಕೆಚ್ ಹಾಕ್ತಾ ಇದೆ.
ಅಲ್ಲ, ಬರೀ ಕಾಂಗ್ರೆಸ್ ಶಾಸಕರು ಮಾತ್ರ ಅದು ಆಫರ್ ಇತ್ತ ಅಂತ.
ಇಲ್ಲ, ಯಾರ್ಯಾರು ಶಾಸಕರು ಇಷ್ಟಪಡ್ತಾರೋ ಎಲ್ಲರೂ ಹೋಗ್ತಾರೆ.
ಸೆಲೆಕ್ಟಿವ್ ಎಂ ಎಲ್ ಎಗಳು ಮತ್ತೆ ಸರ್.
ಏನ ಸೆಲೆಕ್ಟಿವ್ ಅಂತೇನಿಲ್ಲ, ಯಾರ್ಯಾರು ಹೋಗ್ಬೇಕು ಅದ್ರ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು ಹೋಗ್ಬೇಕು ಅಂತಕ್ಕಂಥವ್ರು ಹೋಗ್ತಾರೆ ಅಷ್ಟೇ.
ಸರ್, ಕೆಲ ಶಾಸಕರು ಸುರ್ಜೇವಾಲಾ ಕರೆ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಟೂರ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ.
ಅವ್ರು ಆ ಕಡೆನೇ ನೋಡ್ತಾವ್ರೆ.
ನಿಮ್ಗೇನಾರು ಆ ಮಾಹಿತಿ ಬಂತು?
ಎಲ್ಲ ಸುಳ್ಳು. ಸುರ್ಜೇವಾಲ ಅವ್ರು ಯಾರು ಕ್ಯಾನ್ಸಲ್ ಮಾಡಿ ಹೋಗಿ ಅಂತ ಯಾರು ಹೇಳಿಲ್ಲ. ಅವೆಲ್ಲ ಸುಳ್ಳು, ಅವೆಲ್ಲ ಹೂವ ಪೂವ. ಸುರ್ಜೇವಾಲ ಅವ್ರು ಯಾರು ನನಗೆ ಗೊತ್ತಿರಂಗೆ ಯಾರಿಗೂ ಕರೆ ಮಾಡಿಲ್ಲ.
ಕೈ ಹೈಕಮಾಂಡ್ ಇಕ್ಕಟ್ಟು, ಬಜೆಟ್ ಸಂಕಟ. ಮಾರ್ಚ್ ಆರಕ್ಕೆ ಸಿದ್ದರಾಮಯ್ಯ ಅವರು ತಮ್ಮ ದಾಖಲೆಯ ಹದಿನೇಳನೇ ಬಜೆಟ್ ಮಂಡಿಸಲು ಸಿದ್ಧರಾಗ್ತಿದ್ದಾರೆ. ಆದರೆ ಸರ್ಕಾರದ ಗ್ಯಾರಂಟಿಗಳ ನಡುವೆ ಈಗ ಈ ಲೀಡರ್ಶಿಪ್ ಗ್ಯಾರಂಟಿ ದೊಡ್ಡ ತಲೆನೋವಾಗಿದೆ. ಸಿಎಂ ಬಣ ಪೂರ್ಣಾವಧಿ ಅಂತ ಇದ್ರೆ ಡಿಸಿಎಂ ಬಣ ಸಹಿ ಮಾಡಿದ ಒಪ್ಪಂದ ಅಂತ ಇದೆ. ಆದ್ರೆ ಫೆಬ್ರವರಿ ಹದಿನಾರರ ನಂತರ ಈ ಕದನ ಯಾವ ತಿರುವು ಪಡೆಯುತ್ತೆ ಅನ್ನೋದೇ ಈಗ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಒಟ್ನಲ್ಲಿ ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ರಾಜ್ಯ ರಾಜಕಾರಣದಲ್ಲಿ ಈ ಕುರ್ಚಿ ಕಿತ್ತಾಟ ಮತ್ತೊಂದು ಹಂತ ತಲುಪಿದೆ. ಪ್ರವಾಸದ ಹೆಸರಲ್ಲಿ ಶಾಸಕರನ್ನ ಸೆಳೆಯುವ ಪ್ರಯತ್ನವೋ ಅಥವಾ ಅತೃಪ್ತ ಶಾಸಕರಿಗೆ ಸಮಾಧಾನ ಮಾಡುವ ತಂತ್ರವೋ ಎನ್ನುವಂತಾಗಿದೆ. ಅದೇನೇ ಇರಲಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದು ಡಿಕೆ ನಡುವಿನ ಹಗ್ಗ ಜಗ್ಗಾಟ ಈಗ ಬೀದಿಗೆ ಬಂದಿದೆ. Chetan Mavoor, desk bureau.